The Dark Secret.
ಕೆಲವು ಸ್ಥಳಗಳು ನಮ್ಮನ್ನು ಭಯಪಡಿಸುವುದಿಲ್ಲ, ಅವು ನಮ್ಮ ಮನಸ್ಸನ್ನು ನಿಧಾನವಾಗಿ ಬದಲಾಯಿಸುತ್ತವೆ. ಅಲ್ಲಿ ಹೋಗುವವರೆಗೂ ಏನೂ ಅನಿಸೋದಿಲ್ಲ, ಆದರೆ ಹೊರಬಂದ ಮೇಲೆ ನಾವು ಹಿಂದಿನವರಂತೆ ಇರೋದಿಲ್ಲ. ಡಾವ್ ಹಿಲ್ ಅನ್ನೋ ಒಂದು ಸುಂದರ ಗಿರಿಧಾಮ. ಡಾರ್ಜಿಲಿಂಗ್ನ ಕುರ್ಸಿಯಾಂಗ್ ಹತ್ತಿರ ಇರುವ ಈ ಪ್ರದೇಶ ಹಗಲು ಹೊತ್ತಿನಲ್ಲಿ ಮಂಜಿನಿಂದ ಮುಚ್ಚಿರುತ್ತದೆ, ಶಾಂತವಾಗಿ ಕಾಣಿಸುತ್ತದೆ, ಯಾವುದೇ ಅಪಾಯ ಇಲ್ಲ ಅನ್ನೋ ಭ್ರಮೆ ಕೊಡುತ್ತದೆ. ಆದರೆ ಚಳಿಗಾಲ ಶುರುವಾದ ಮೇಲೆ ಇಲ್ಲಿ ಮೌನವೇ ಭಾರವಾಗುತ್ತದೆ. ವಿಕ್ಟೋರಿಯಾ ಬಾಯ್ಸ್ ಸ್ಕೂಲ್ ಸಂಜೆಗೆ ಸಂಪೂರ್ಣ ಖಾಲಿಯಾಗುತ್ತದೆ. ಬಾಗಿಲುಗಳು ಮುಚ್ಚಿರುತ್ತವೆ, ಕೊಠಡಿಗಳಲ್ಲಿ ಬೆಳಕು ಇರುವುದಿಲ್ಲ. ಆದರೆ ರಾತ್ರಿ ಹೊತ್ತಿಗೆ ಒಳಗಿನಿಂದ ನಿಧಾನವಾಗಿ ನಡೆದುಕೊಂಡು ಹೋಗುವ ಶಬ್ದ ಕೇಳಿಸುತ್ತದೆ. ಯಾರೂ ಕಾಣುವುದಿಲ್ಲ, ಯಾರೂ ಉತ್ತರ ಕೊಡುವುದಿಲ್ಲ. ಅದು ಒಂದು ದಿನದ ಅನುಭವವಲ್ಲ, ವರ್ಷಗಳ ಕಾಲ ಬೇರೆ ಬೇರೆ ಗಾರ್ಡ್ಗಳು ಒಂದೇ ರೀತಿಯ ಶಬ್ದವನ್ನು ವಿವರಿಸಿದ್ದಾರೆ. ಸ್ಕೂಲ್ ಹತ್ತಿರದ ಕಾಡಿನ ದಾರಿಯಲ್ಲಿ ಜನರು ಇನ್ನೊಂದು ದೃಶ್ಯವನ್ನು ಹೇಳುತ್ತಾರೆ. ಒಬ್ಬ ಹುಡುಗ ಶಾಲೆಯ ಯೂನಿಫಾರ್ಮ್ ಧರಿಸಿದ್ದಾನೆ. ದೇಹ ಸ್ಪಷ್ಟವಾಗಿ ಕಾಣಿಸುವುದಿಲ್ಲ, ಆದರೆ ಅವನಿಗೆ ರುಂಡವೇ ಇರುವುದಿಲ್ಲ. ಅವನು ಓಡೋದಿಲ್ಲ, ಕರೆದರೂ ಕೂಗೋದಿಲ್ಲ. ಅವನು ಕೇವಲ ನಿಂತು ನೋಡುತ್ತಿರುತ್ತಾನೆ. ಅವನತ್ತ ಹೆಚ್ಚು ಸಮಯ ನೋಡಿದರೆ ತಲೆ ಸುತ್ತುವುದು, ಉಸಿರು ಭಾರವಾಗುವುದು, ಮನಸ್ಸಿನಲ್ಲಿ ಅಸಹಜ ಭಾವನೆಗಳು ಹುಟ್ಟುವುದು ಅನೇಕ ಜನರ ಅನುಭವ. ಚಳಿಗಾಲದ ಮಂಜಿನಲ್ಲಿ ಬಿಳಿ ಬಣ್ಣದ ಬಟ್ಟೆ ಉಟ್ಟಿರುವ ಮಹಿಳೆಯ ಛಾಯೆಯು ಕಾಣಿಸುತ್ತದೆ. ಅವಳು ಮಾತನಾಡುವುದಿಲ್ಲ, ಚಲಿಸುವುದೂ ಇಲ್ಲ. ಆದರೆ ಅವಳ ನೋಟ ನೇರವಾಗಿ ಮನಸ್ಸಿನೊಳಗೆ ಹೊಕ್ಕಂತೆ ಭಾಸವಾಗುತ್ತದೆ. ಅವಳನ್ನು ಕಂಡ ನಂತರ ಒಂಟಿತನ, ಅತಿಯಾದ ಆತಂಕ, ಯಾರೋ ಹಿಂಬಾಲಿಸುತ್ತಿದ್ದಾರೆ ಅನ್ನೋ ಭಾವನೆ ಹೆಚ್ಚಾಗುತ್ತೆ ಅಂತ ಸ್ಥಳೀಯರು ಹೇಳುತ್ತಾರೆ. ಡಾವ್ ಹಿಲ್ನಲ್ಲಿ ಒಂದು ರಸ್ತೆ ಇದೆ. ಸ್ಥಳೀಯರು ಅದನ್ನು ಡೆತ್ ರೋಡ್ ಅಂತ ಕರೆಯುತ್ತಾರೆ. ಈ ರಸ್ತೆಯಲ್ಲಿ ನಡೆದ ಘಟನೆಗಳ ಬಗ್ಗೆ ಯಾರೂ ಜೋರಾಗಿ ಮಾತನಾಡಲು ಕೂಡ ಇಷ್ಟಪಡುವುದಿಲ್ಲ. ಇಲ್ಲಿ ಭೂತಕ್ಕಿಂತ ಭಯಾನಕವಾದದ್ದು ಮನುಷ್ಯನ ಯೋಚನೆಗಳೇ. ಕಾಡು ಮೌನವಾಗಿದೆ, ಆದರೆ ಆ ಮೌನ ಮನಸ್ಸಿನೊಳಗೆ ಶಬ್ದ ಮಾಡುತ್ತದೆ. ನೀವು ಒಂಟಿಯಾಗಿದ್ದೀರಾ ಅನ್ನೋ ಭಾವನೆ ಬರೋದಿಲ್ಲ, ಯಾರೋ ನೋಡುತ್ತಿದ್ದಾರೆ ಅನ್ನೋ ಭಾವನೆ ಮಾತ್ರ ಉಳಿಯುತ್ತದೆ.
ಡಾವ್ ಹಿಲ್ನ ಭೀತಿ ಕಣ್ಣಿಗೆ ಕಾಣಿಸುವುದಲ್ಲ, ಅದು ಮನಸ್ಸಿಗೆ ಹತ್ತುವಂಥದ್ದು. ಒಮ್ಮೆ ಅದು ಒಳಗೆ ಹೋದರೆ ನೀವು ಆ ಬೆಟ್ಟದಿಂದ ಹೊರಬಂದರೂ ಆ ಭಾವನೆ ನಿಮ್ಮ ಜೊತೆಗೇ ಬರುತ್ತದೆ. ಈ ಕತೆ ಕೇಳಿದ ಮೇಲೆ ಮಂಜಿನಲ್ಲಿ ನಡೆಯುವಾಗ ಹೆಜ್ಜೆಗಳ ಶಬ್ದ ಕೇಳಿಸಿದ್ರೆ ಹಿಂದೆ ತಿರುಗಿ ನೋಡಲೇಬೇಡಿ. ನಿಮಗೆ ಇಂತಹ ನಿಜವಾದ ದಾಖಲೆಗೊಂಡ ಭಯಾನಕ ಸ್ಥಳಗಳ ಕತೆಗಳು ಇಷ್ಟವಾದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯಲ್ಲಿ ನಿಮಗೆ ಅತಿ ಅಸಹಜವಾಗಿ ಅನಿಸಿದ ಕ್ಷಣ ಯಾವುದು ಅಂತ ಕಮೆಂಟ್ನಲ್ಲಿ ಹೇಳಿ. ಕೆಲವು ಸ್ಥಳಗಳು ನಮ್ಮನ್ನು ಬಿಡೋದಿಲ್ಲ.
Like, share, subscribe this channel.